ಈಕಿ ನೋಡಿ, ಈಕಿ ಹೆಂಗ್ ಕೂತಾಳ ಕುರ್ಚಿ ಮ್ಯಾಗ, ಕಾಲ್ ಮ್ಯಾಗ ಕಾಲ್ ಹಾಕಿ ಕೂತಾಳ. ಹೋಗ, ಆಗದಕಿನ ಅಡ್ಗೆ ಮಾಡಿ ಹೋಗು.
ನೋಡು ಎಟ್ಟ ಹಾಕೊಂಡ್ರ ಬೋರ್ಮಳ ಏಕ್ಸಾರ ಒಂದು ಹಬ್ಬ ಜಾತ್ರೆಗೆ ಕೊಡು ಅಂದ್ರ ನಾಯಕತ್ತಾಳ. ಈ ನಾಯಕ ಕೊಡ್ಲಿವಾ ನಂದದತ್ತಾಳ.
ಅಯ್ಯ ಹರಿಯಾದ ಮೆಂಡಿ, ನೀ ಮುದುಕಿನೇ ಆಗಲಿನ.
ಯವ್ವ ಬಂದ್ರ ನೋಡಿ ಇಲ್ಲಿ ನಿಮ್ಮ ಮುದ್ದಿನ ಸಸಿ, ಹೇಳಕ್ಕೆ ಅಡಿಗೆ ಮಾಡಕ.
ಅನ್ನ ಸಾರ ಅನ್ನ ಸಾರ ನಿನ್ನ ಮುದ್ದಿನ ಅತ್ತಿನ ತಿನ್ನಂಗಿಲ್ಲ.
ಅಯ್ಯಯ್ಯ ಮುದ್ದಿನ ಅತ್ತಿ, ನಿನ್ನ ಮುದ್ದಿನ ಅತ್ತಿ ತಿನ್ನಲ್ಲ ನೋಡು, ಹೇಳಕ್ಕಿಗೆ.
ಅತ್ತಿ ನನ್ ಕಡೆ.
ನೀ ನನ್ ಕಡೆ ಅತ್ತಿ.
ಏ ಇಬ್ರು ಒಳಗಿನ ಇದ್ರಿ ಬಿಡ್ರಿ. ನೀವು ಮಾಡಾಕದ ಅಟ್ರದಾಗ್ಯದ, ನಾ ಹೋಗಿ ಅಡ್ಗೆ ಮಾಡ್ತೀನಿ, ನೀವು ಉಳುಕ್ ಬರ್ರಿ.
ನೋಡ್ತಮ್ಮ, ನಿಮ್ಮ ಅತ್ತೆರ ಇಲ್ಲೇ ಕೂತಾಳ, ಚಲೋ ಮೂಡ್ನಾಗ ಹಾಳು ಕಾಣಿಸ್ತದ. ನಾಕಿ ಏನ್ ಕೇಳೋದ್ ಕೇಳ್ತಾ ಏನದ ಹುಡುಗರ ಜೋಡಿ ಆಟ ಆಟಕ್ ಹೋಗೈತಿ. ಏನನ್ನಕ್ಕೆ ಏನ ತೆಗಿ ನಿನ್ನ ಪೋರಿಗೆ ನನ್ನ ಪಾರ ಕೊಡ್ತಂದಿದ್ದಾರ.
ಹಾ ಹಾ ಹೌದಣ್ಣ, ಅವಾಗಿನ ಮಾತು ಇನ್ನೂ ತೆರ ಕೊಟ್ಟಿಯಲ್ಲೋ ಮರಾಯನಿ.
ಹ್ಮ್
ಮೊದಲು ಕಳ್ಸಿಲ್ಲ.
ನಾ ಕಳ್ಸಲ್ಲ ನಮ್ಮ ಅಣ್ಣಗ. ಹಾ ಯಾಕ ನಿಂದ ಕಡಿತೇನು?
ಯಾಕೆ ಕಡಿತದೇನ ಸಣ್ಣಗೆ? ಎದ್ರಕಾರವ ನಿನ್ನ ಕೂಡ.
ಏ ತೆಗಿ ಹೋಲ್ ಬಿಡ, ನಾ ಕೋಲಿನೇ ತಿನ್ನಂಗಿಲ್ಲ, ಬಿಟ್ಟು ಬಿಟ್ಟ ಆಯ್ತರ.
ಯಾರ ಸುಮ್ ಕುಂದ್ರಣ ನೀನ್.
ನಿಮ್ಮ ಅಣ್ಣ ಇರಾದಿಲ್ಲ.
ನಮ್ಮ ಅಣ್ಣ ಇರ್ತಾನ ನೋಡು, ಇರ್ತಾನ ನೋಡು. ಯಾರು? ನಾ ಹೋಗಿ ಯಾರು?
ಏ ನಡಿ ಹೋಮರ, ಮೊದಲು ಬ್ಯಾಂಕ್ ಹತ್ತಿ ನಡಿಯಲಿ.
ನಿಮ್ ತಂಗಿ ಮನಿಗ್ ಹೋಗೋ ಸುದ್ದಿ ನನ್ಗೆ ಹೇಳ್ಬೇಕ್ರಿ ಈಗ.
ಹೇಳ್ತೀನಿ, ಹೇಳಕ್ಕೇನದ. ಅದೇ ಪಾರ ಕರ್ಕೊಂಡು ಹೋಗಿದಾನ ಮತ್ತ ಆಕಿ ಕನ್ಯಾ ಕೂಡಪ್ಲೇ ಇಲ್ಲ ಆಕಿ.
ಕನ್ಯಾ ಕೂಡಪ್ಲೇ ಇಲ್ಲ ಅಂದ್ರ ಸಣ್ಣಕಿದ್ದಾಗ ಮಾತಾಡ್ಕೊಡ್ಬೇಕು ಮಾತಾಕಿ ನಮಗ.
ತಂಗಿ ಐಸು ಬಾರ ಯಾವ ಹೊರಗ.
ಐ ನೀ ಬಂದಿದಿ ಸಣ್ಣ ಬಾ.
ಯಾಕ ತಂಗಿ ಇನ್ನಾಗ ಬರೋದ್ರಾಗ ಮೂಗೆ ಮುಟ್ಲಿಕತ್ತಿದ್ಯಲ್ಲ? ಎಲ್ಲಿ ಹೋಗ್ಯಾನ ಹಳೆ? ಹಳ್ಯಾಗ ಫೋನ್ ಹಚ್ಚಿ ಹೇಳು, ಐದ್ ಕಿಲೋ ಖಜೂರಿ ತೊಗೊಂಬಾತೇವು.
ಈಗ ನಮ್ಮ ಅತ್ತಿ ಬಂದಳಂದಿ. ಹಾ ಹಾ ಹಾ
ಖಜೂರ್ ತಗೊಂಬಾತ್ ನೋಡ್ರಿ ನಿಮಗ.
ಏನು ಬರ್ತೇವ, ನಾವು ಹೊಲಕ್ಕೆ ಹೋಗಿದ್ದೆ ನಾನು. ಇದು ಚಾದ್ ಕುಡ್ದಿದ್ದೀರ?
ಎಲ್ಲಪ್ಪ ನೀನ್ ಹ್ಯಾಂಡ್ ಸಕ್ರಿನೇ ಇಲ್ಲ ಅಂತ ಹೇಳ, ಚಾಯ್ ಮಾಡಿ ಹಾಕ್ತಾಳ ಅಕ್ಕಿ.
ಹತ್ತು ನೋಡಿ ಬ್ಯಾಂಕ್ ಇಲ್ಲಿ ಸಕ್ರಿ ಇಲ್ಲ ಅಂದಳು.
ಮತ್ ಸಕ್ರಿನೇ ಇಲ್ಲ ಅಂತ ಹೇಳಿ ನೀ ಹೊಲಕ್ ಹೋಗಿದೆತ್ತ, ಈಗ ಬಂದಿದಿ, ಚಾನೇ ಇಲ್ಲ, ಸಕ್ರಿ ಎಲ್ಲಿ ಇರ್ಲಾರ್ದೆ ಚಾ ಮಾಡ್ತಾಳ.
ಹಿಂಗ ಕೇಳ್ತದಮ್ಮ. ಏ ಏನ್ ಮಾಡೈತಿ ಒಳಗ?
ಏನಕ್ ಮಾಡಲೇಕ ಬಿಡಲೇಕ, ಖಜೂರಿ ತಂದಿದ್ದೇನ್ ಮೊದಲ್ ಖಜೂರಿತ.
ಮತ್ತ ಹತ್ತಪ್ಪ ಖಜೂರಿ ಅತ್ತಿ ಪಾರ ಕೊಟ್ಟು ಕಳ್ಸಿದೆ. ಇಲ್ಲಿ ಇಲ್ಲಿ ಅಂಗಡ್ಯಾಗ ಆಗ್ಯಾವತ್ತ, ಗೌಡ್ರ ಅಂಗಡಿಯಾಗ ಇಲ್ಲತ್ತ. ಇಂಡಿಗೆ ಕೊಟ್ಟು ಕಳ್ಸಿದೆ, ಇಂಡಿದಿಂದ ಬರ್ತಾವ. ಐದು ಕಿಲೋ ತರಿಸಿದ್ವಿ ಒಮ್ಮೆ, ಜರ ಸಮಾಧಾನ ತಾವ. ಏ ಬಾರ ಹೊರಗ.
ಯಾಕ ಏನಾಯ್ತು?
ಯಾಕೆ ಏನಾಯ್ತು ಅಲ್ಲ, ಅತ್ತಿ ಬಂದ್ ಒಂದ್ ತಾಸ್ ದೀಡ್ ತಾಸ ಐತಿ, ಚಾನು ಮಾಡಿಲ್ಲತ್ತ, ತಿಳಿಯಲ್ಲ ನಿನಗ?
ಅಯ್ಯಯ್ಯ ಸಕ್ಕರೆ ತಂದಿಡಾಕ್ ನಿನ್ ತಿಳಿಯಲ್ಲ, ಬಂದ ನೋಡಿಲ್ ನಿಗರಾಡ್ಕೋತ.
ಯಾಕ ಭಾಳ ಮಾತಾಡಕ್ತಿದಿ? ಹೆಂಗದ ಮೈಗಿ? ನಮ್ಮ ಅತ್ತಿ ಬಂದಳ, ಕೆಮ್ಮತ್ತಿಲ್ಲ ಏನು ಜರನು?
ಹಿಂಗ ನಡಿ ಒಂಜರ ಕೆಲಸದೊಳಗ.
ಐತಮ್ಮ ಜಾಡ್ಕೋತ್ ಕುಂದ್ರಬೇಡ್ರಪ್ಪ, ನಾಯರ್ ಬಂದಲ್ ನಿಮ್ ಮನೆಗೆ.
ಇಲ್ಲತ್ತಿ, ಇಕ್ಕಿದ್ ಭಾಳ ಆಗ್ಯದ, ನಡಿ ಏನ್ ಮಾಡ್ತಿ ನೋಡ ನಡಿ.
ನೋಡಿ, ನೀ ನಮ್ಮ ಅತ್ತಿ ಕಿಮ್ಮತ್ತಿಲ್ಲ ನಂಗೆ ಮಾಡಿದ್ದು.
ಹೇ, ಯಾಕೋ ಯಾಕ ಭಾಳ ನಡ್ದದ ಯಾಕ? ಹೆಂಗದ ನಿನ್ ಮೈಗೆ? ಹಾ,
ಗಪ್ಪರ್ ಕುಡ್ರ ಮರೈತಿ, ನಿನಗ ಗೊತ್ತಾಗಲ್ಲ ಅದು. ನಮ್ಮ ಅತ್ತಿ ಕಳ್ಸೋ ಸಂಬಂಧ ಹಂಗ ಮಾಡೀನಿ. ಒಂದ್ ಎರಡ್ ಡೇಟ್ ಹೊಡಿತಾ ಹೊಡಸ್ಕೊ ಆದ್ರ ಆ ನಮ್ಮ ಅತ್ತೆ ಅಂದ್ರೆ ಕಿಮ್ಮತ್ತಿಲ್ಲ ನಿನಗ. ಹೋಗತ್ತಾನ ಹಿಂಗೆ ಮಾಡ್ತಾನ ಎಂತೆಂತ ಸುಮ್ ಹ್ಞೂ ಅನ್ಕೋತ ಹೋಗನಿ. ಆ ಹಾಸನ ಕುಡ್ಸಿದಿ, ಚಾ ಸುದ್ದ ಕೊಟ್ಟಿಲ್ಲ, ಒಂದ್ ನೀರನ್ನು ಕೊಟ್ಟಿದಿಲ್ಲ ಯಾರಿಗೂನ. ನಿಮ್ಮ ನಿಮ್ಮ ಮಂದಿ ಮಕ್ಕಳು ಬಂದ್ರೆ ಹಿಂಗೆ ಮಾಡ್ತೀನಿ.
ಏ ತಮ್ಮ, ಹೊಡೆದ್ ಗಿಡ್ದು ಕೂತಿ ಅಪ್ಪ, ಮೊದ್ಲೇ ಒಂದ್ ಟೆಲಿಯಿಂದದ ಬಿಡು. ಏನ ಸಾತ್ಗಿತ್ ಕೂತಿತ್ತಪ್ಪ, ಬಿಡು. ಹೊಡೆದ್ ಗಿಡ್ದು ಕೂತಿ ಬಿಡು.
ಆ ನಮ್ಮ ಅತ್ತೆ ಅಂದ್ರೆ ಕಿಮ್ಮತ್ತಿಲ್ಲ, ಸುಮ್ ಕೊಡ್ರತ್ತೀನಿ, ತಿಳಿಯಂಗಿಲ್ಲ ನಿನಗ. ಆ ಏನ ತಿಳಿದಿ ನಮ್ಮ ಅತ್ತೆ ಅಂದ್ರೆ ನೀ? ಆ ಆ ನಮ್ಮ ಅತ್ತೆ ಅಂದ್ರೆ ಕಿಮ್ಮತ್ತಿಲ್ಲ ನಿನಗ, ಏನ ತಿಳಿದೀನಿ? ಆ ಏನಂತ ತಿಳಿದೀನಿ? ಸುಮ್ ಕೊಡತ್ತೀನಿ, ನೀನ್ ತಿಳಿಯಂಗಿಲ್ಲ. ಬಾಳ ನಡದ, ಬಾಳ ದಿನದಿಂದ ಆಗ್ ನಡ್ದದ. ನಮ್ಮ ಮಂದಿ ಬಂದ್ರ ಹಿಂಗೆ ಮಾಡ್ತಾಳ ಈಕಿ. ಏನ ತಿಳಿದೀನಿ?
ಡ್ರಾಮಾ ಕಂಪ್ಲೀಟ್ ಆಯ್ತು. ಹಾ, ಹೋಗ್ ನಿಮ್ಮ ಮತ್ತೆ ಹೋಗ್ತೀನಲ್ಲ ತಗ. ಡಬ್ಬ ಇಟ್ಟೋಗು ಮುರ್ದಿ.
ಹೆಂಡ್ರು ಅಂಜುದೇ ಬರ್ತೋಣಪ್ಪ ನಮ್ ಜೀವನ. ಸುಮ್ ಕೊಡತ್ತೀನಿ, ತಿಳಿಯಂಗಿಲ್ಲ. ಕಿಮ್ಮತ್ತಿಲ್ಲ ಒಟ್ಟು ಗಂಡ ಅಂದ್ರೆ ಕಿಮ್ಮತ್ತಿಲ್ಲ ನಿಮಗ. ನಿಮ್ ಮಂದಿ ಮಕ್ಕಳು ಬರೋಣ ಹೆಂಗ್ ಕಾಳಜಿ ಮಾಡ್ತಿ? ಹಾ ನಮ್ಮ ಅತ್ತೆ ಅಂದ್ರೆ ಕಿಮ್ಮತ್ತಿಲ್ಲ ಅತಿ. ಇನ್ನ ನಾಲ್ಕು ದಿನ ನೀ ಎಲ್ಲಿ ಹೋಗ್ಬೇಡ.
ಇಲ್ಲಪ್ಪ, ನೀವು ದಿನ ಜಾಗಳಾಕತ್ತೀರಿ, ನಾ ಹೋಗ್ಬಿಡ್ತ ನಮ್ಮ ಊರಿಗೆ. ನಾ ಏನ
ಏ ಇಲ್ಲತ್ತಿ, ನೀ ಸುಮ್ ಕುಡ್ರಿ. ಆಕಿ ಬುದ್ಧಿ ಕಲಿಸ್ಬೇಕೆ, ನೀನ್ ಗೊತ್ತಾಗಂಗಿಲ್ಲ. ನೀ ಚಾನು ಕುಡ್ದಿಲ್ಲ.
ಎಲ್ಲಿ ಚಾ ಕುಡಿಸ್ತಿ? ನೀ ಹೋಗೋದ ಸಕ್ರಿನೇ ತಂದಿಲ್ಲ, ಸಕ್ರಿನಿಲ್ಲ ಖಜೂರಿನೂ ಇಲ್ಲ,
ಖಜೂರಿ ಬೇಕು ಮೊದಲ, ಖಜೂರಿ ಇರೋದು ನಡೆಯಲ್ಲ.
ನಡೆಯಲ್ಲ.
ಹಾ ಈಕಿ ನೀ ಬರೋ ಮುಂದ್ ಫೋನ್ ಹಚ್ಚಿ ಬರ್ಬೇಕಿಲ್ಲ. ನಾ ಒಂದ್ ಹತ್ತು ಕಿಲೋ ತರಿಸಿ ಇಟ್ಕೋತಿದ್ದೆ ಖಜೂರಿ. ನೀ ಏನ್ ಹುಚ್ಚಿದ್ಯಾವ, ಒಟ್ಟ ಬುದ್ಧಿ ಇಲ್ಲ ನಿನಗ. ಏಯ್ ಮಾಡಿ ಅಡಿಗೆ ಮಾಡಿ ಪಟ್ಟೆ ಅತ್ತಿ ಉಂಡು ಒಲಿ.
ನನಗ ಊಟ ಗೀಟ ಏನು ಬೇಡಪ್ಪ, ನನಗ ಅಲ್ಲೇ ಖಜೂರಿ ಸೂಟ್ ಕೂಡ ಆಯ್ತು, ನಡಿ ತಿನ್ಕೋತ ಹೋತ್ನಾ ನಡಿ.
ಅತ್ತಿ ಊಟ ಮಾಡಿ ಹೋಗ್ತಿದ್ದಿಲ್ಲ
ಇಲ್ಲ ಇಲ್ಲ ಇಲ್ಲ, ಬ್ಯಾಡ ನಡಿ.
ನೀ ನಡಿ ಮುಂದೆ ನಡಿ, ನಾ ಬಂದ ಹಿಂದ. ಈಕಿ ಇಲ್ಲ ಒಂದ್ ಜನ ಮೆತ್ತಗ ಮಾಡಿ ಬರ್ತಾ ಹೋಗ್ನಿ ಹೋಗು.
ಇಲ್ಲಪ್ಪ, ನೀನು ಬಾ.
ಕಿಮ್ಮತ್ತಿಲ್ಲ ನಾ ಮತ್ತೆ ಅಂದ್ರೆ ನಿನಗ. ಹಾ ಹೋಯ್ತಪ್ಪ ಇದಿ ಅವ್ನು ಸಾಕು ಮಾಡಿಟ್ಟೇಳು. ಖಜೂರಿ ಕೂಡ ನೋಡ, ಮತ್ತ ಎರಡ್ ಸಾವಿರ ಹಾಕಿಲ್ಲ ಬಾಯಾಗ ಮಾನ. ಏ ಬಾ ಹೋದಲ್ಲ ಬಾಕಿ.
ಇವ್ರೇನು ಖರೆ ಖರೆ ಜಗಳ ಆಡಿದ್ರ ಏನ್ ಇವ್ರ ನಾಟಕ ಮಾಡ್ಲಕತ್ತಾರ ಏನು ತಿಳಿಲಾರ್ದಂಗ ಐತಲ್ಲ ಇದು. ನಾ ಖಜೂರಿ ಬೇಡುದೇ ತಪ್ಪೈತಲ್ಲ ಇವ್ರಿಗೆ. ನಾನೇ ಬರ ಎಳ್ಯಾಗ ಒಂದ್ ನಾಲ್ಕು ಕಿಲೋ ತರ್ಲಿಲ್ಲ ನೋಡು, ಕೂತು ತಿಲ್ಲಕರೆ ಬರ್ತಿತ್ತು ಎರಡ್ ದಿನ. ಯಾಕೆ ಜಗಳಾಡ್ಕೋತ ಕುಂದ್ರಲ್ಲಕ್ಕೆವ, ನಮ್ಮ ಮನಿ ನಾವ್ ಹೋಗ್ಬಿಡ್ತ, ನಮ್ಮ ಮನಿ ನಮಗ್ ಬಿಡ್ಲಾರ್ ಕರ್ಮ ಹೋಗ್ಬಿಡ್ತಾನ.
ಮಲ್ಲಪ್ಪನ ಅತ್ತಿ ಈಕಿನೇ ಕಾಣಿಸ್ತಾಳ, ಖಜೂರ್ ಬೇಡ್ತಾಳ ಆತು. ಹಾ, ಖಜೂರ್ ತಿಂದು ಮನಗಂಡ ಪೈಲ್ವಾನ್ ಹಂಗೆ ಕಾಣಿಸ್ಲಾಗತ್ತಾಳ. ಈಕಿನೇ ಇದ್ದಿರ್ಬೇಕು, ದಮ್ ಜರ ಮಾತಾಡ್ಸಿ ಬಿಡ್ತ.
ಯಾಕತ್ತಿ ಆರಾಮಿದ್ದಿ? ಏನ್ ಬಂದ್ ಹಂಗೆ ಜಲ್ದಿನ ಹೊಂಟಿದಲ್ಲ?
ಏನ್ ಮಾಡ್ತೇಪ್ಪ, ಜಗಾಡಿ ಸೈಲಿಗತ್ತಾರ ಅವ್ರು. ಎಲ್ಲಿ ಹೊಡೆದಾಡ್ ಕೂತ್ ನನ್ ಕಾಲಾಗ ಕೂತಾರ ಅಂತೇಳಿ ಹೊಂಟಿದೆಪ್ಪ. ಖಜೂರಿನೇ ತಂದು ಕೊಡ್ಲಿ ನೋಡ್ ಹಳೆ ಇದ್ದವ.
ಅಲ್ಲ ಅತ್ತಿ, ಅವ್ರು ದುಮ್ಶಾನ್ ಜಗಳಾಡ್ ಸೈಲಕತ್ತಾರ ಅಂತ ಹೇಳ್ತಿ, ನಿನಗ ಖಜೂರ್ ಚಿಂತೆ ಹತ್ತದ? ಒಳ್ಳೆ ತಿಂಡಿ ಬಿಡು ನಿಂದು ಖಜೂರ್ ತಿನ್ನೋದು.
ಏಯ್ ಹುಚ್ಚು ನನ್ನ ಹಾಟ್ಯ, ನೀನು ಅಂತವನೇ ಇದ್ದೀಯಲ್ಲ. ಖಜೂರಿ ಬೇಡ್ಲಕತ್ರಿ ಏನಾಯ್ತು? ನಾಲ್ಕು ಕಿಲೋ ಖಜೂರಿ ಬೇಡಿನಿ. ನಮ್ಮ ಅಣ್ಣ ನನಗ ಕ್ವಿಂಟಾಲ್ ಗಟ್ಲೆ ತಂದ್ ತಿನ್ಸಾನು.
ಒಯ್ದು ಒಯ್ದು ಕೆಂಟೋರ್ ಗಟ್ಲೆ ತಿಂದ್ ತಿಂದೆ ನೀ ಟಾನ್ ಗಟ್ಲೆ ಹಾಕುತ್ತಿದ್ದೇವ. ಹ್ಞೂ ಜಲ್ದಿನೇ ಹೊಂಟಿದೈತಿ.
ನಾಯಿ ಕತ್ತಾಡ್ದಂಗ ಕತ್ತಾಡ್ಲಕತ್ತಾವ. ಅವ್ನ ಹೆಂಡತಿಗೆ ಹೊಡಿ ಹೊಡಿ ಹೊಡ್ಲಿಕತ್ತಾನ ಯಪ್ಪ ಅವ.
ಏನು ಹೆಂಡ್ತಿಗೆ ಹಾಕ್ಯಾಕೊಂಡ್ ಹೊಡ್ಲಿಕತ್ತಾನ? ಅವ್ನ ಹೆಂಡ್ತಿ ಹೊಡ್ಸ್ಕೋತಾಳ. ಏನ್ರ ಮಾತಾಡ್ತಿಲ್ಲ ಅತ್ತಿ? ಅವ್ನ ಹೆಂಡ್ತಿನ ಅವನಿಗೆ ತಿರುವಾಡ್ ತಿರುವಾಡ್ ಹೊಡೆದ ನಾ ನನ್ನ ಕಣ್ಣಾರೆ ನೋಡಿದ. ಅವ್ನ ಹೆಂಡ್ತಿಗೆ ಅವ್ನು ಹೊಡಿತಾನ? ಏನೋ ಇದ್ರ ಮಿಸ್ ಹೊಡ್ಲಿಕತ್ತದಲ್ಲ.
ಹಂಗಂದ್ರ ಅವ್ರು ಖರೆ ಖರೆ ಜಗಾಡಿಲತ್ತಿ.
ಅವ್ರು ಹಂಗ ಜಗಳಾಡ್ದಂಗ ನಾಟಕ ಮಾಡ್ತಾರ ಅವ್ರು. ಯಾರೇ ಮನಿಗ್ ಬಂದ್ರ ಸಾಕು ಧಾಮ್ ಧೂಮ್ ಮನ್ಯಾಗ ಹೋಗ್ತಾರ. ಹೊಡೆದಾಡಿದ್ರು ಹೊರಗೆ ಹೊಡೆದಾಡ್ಬೇಕು ನೋಡ ನಮ್ಮ ಮುಂದ. ಮನ್ಯಾಗ ಹೋಗಿ ಬಾಗಲ ಹಾಕಿ ಡಬ್ ಡುಬ್ ಆವಾಜ್ ಮಾಡ್ತಾರ.
ಹಾ ಹಾ ನನ್ ಕಳ್ಸೋ ಸಲಾಗೆ ಇದೆಲ್ಲ ನಾಟಕ ಮಾಡ್ರೇನು? ಸ್ವಾದ್ರಳೆ ನೋಡಿವ ಅಣ್ಣನ ಮಗ ಹುಚ್ಚನ ಹಾಟೆ ಇವ.
ಹ್ಞೂ ಅವ್ರದು ದೊಡ್ಡ ಆಟ ನಿನಗೆ ಗೊತ್ತಿಲ್ಲತ್ತಿ. ಬಾ ನಿನಗ ನಾ ಎಲ್ಲ ತೋರಿಸ್ತ. ನಾ ದೂರ ನಿಂತು ನೋಡ್ತಾ, ನೀ ಒಳಗ್ ಬಾಗಲ್ದ ಹಣಿಕೆ ಹಾಕಿ ನೋಡಿ. ಒಬ್ರು ಇದ್ರ ಬಿದ್ರ ಕೂತು ಮಾತು ಹೇಳ್ತಿರ್ತಾರ ಅವ್ರು.
ಆಯ್ತಾಯ್ತು ಹೋಗ ನಡಿಯಪ್ಪ. ನೋ
ಬಾ ನಿನ್ನ ತೋರಿಸ್ತ. ನಾನು ಒಂದಿನ ಅವ್ರಿಗೆ ರೊಕ್ಕ ಬೇಡಕ್ ಕೊಟ್ಟ ರೊಕ್ಕ ಬೇಡಕ್ ನಾ ಹೋಗಿದ. ಹ್ಞೂ ರೊಕ್ಕ ಕೇಳ ಪುರ್ಸತ್ತಿಗ್ಲೇನೆ ಅವ್ನ ಹೆಂಡತಿ ಒಳಗ್ ಕರ್ಕೊಂಡ್ ಹೋದ. ಹಂಗೆ ಧಾಬ್ ಧೂಬಿ ಆವಾಜ ಬರ್ಲಿಕತ್ತು.
ಹಾ ಹಾ ಹಾ
ಈ ನಮ್ಮನ್ಯಾಕ ಹೊಡ್ಲಿಕತ್ತಲ್ಲ ಅಂತೇಳಿ ಕಿಟಕಿಯಾಗ ಹಣಿಕೆ ಹಾಕಿ ನೋಡ್ತ ನಾನು.
ಹಾ
ಏ ನಾವು ಪ್ಲಾಸ್ಟಿಕ್ ಡಬ್ಬಿ ತಗಡ ಅವಾಗ ತೊಂದು ಜಡಿತನ ಆಕಿ ಹೆಂಡತಿ ಹಿಂಗ ಮುಂದೆ ನಿಂತು ನಗತಾಳ.
ಹಾ
ಹ್ಞೂ ಅಂತದ್ರಾಗ ನಿನ್ ನಿನಗ್ ಮಳೆ ಮಾಡಿ ತೆಗ್ದಾರು. ನಾನು ಭಾಳ ಮಳ್ಳಾಗಿದ್ದ ಬಾನಿ.
ಹಾ
ಅವ್ರ ಅವ್ರ ನಾಟಕ ಗೊತ್ತಾವ ನನಗೆಲ್ಲ ಗೊತ್ತಾವ, ಬಾ ತೋರಿಸ್ನ.
ಆಯ್ತಾಯ್ತು ನಡಿ ಹೋಗೋಣ.
ಅಲ್ಲ, ಡಬ್ಬಿಗೆ ಹೊಡ್ಯಾ ಮುಂದೆ ಒಂದ್ ಜರ ಚೀರಾಡೋದು ಕೂಗಾಡೋದು ಮಾಡ್ಬೇಕಲ್ಲ, ಆಕಿ ಏನ್ ಸಮಸ್ಯೆ ಬರ್ತದ?
ಇಲ್ಲ, ನೀವು ಹಂಗ ಮಾಡಿ ಕಳ್ಸೋದು ನಿಮ್ಮ ಅತ್ತಿಗೆ ಚಲೋ ಮಾಡಿದ್ರಿಪ್ಪ. ಇಲ್ಲ, ಊಟದ ಸಂಗಟ ಒಂದೊಂದು ಕಿಲೋವ ಖಜೂರಿ ತಿತ್ತಾಳ. ನೀನು ಹಂಗೆ ಕೂತ್ರ ನಾವು ಸತ್ತೇ ಬಿಡ್ತಿದೀವ್ರಪ್ಪ. ಚಲೋ ಮಾಡ್ದೀವಿ ನಾವು.
ಹ್ಮ್ ಮತ್ತ ಮೊದಲೇ ನಾವು ತೊಗರಿ ರಾಶಿ ಆಗಿಲ್ಲ, ತೊಗರಿ ಹೋಗಿತ್ತಂದ್ರ ಒಂದ್ ಕಿಲೋ ಎರಡ್ ಕಿಲೋ ತಂದು ಕೊಡ್ತಿದ್ದ. ಹಾ, ಈಕಿ ಒಂದೊಂದ್ ಕಿಲೋ ಖಜೂರಿ ಎಲ್ಲಿ ತಂದು ಕೊಡೋದು? ತಿಂಗ್ ಸರ್ತಿ ಎರಡು ಮೂರ್ ಕಿಲೋ ತಿತ್ತಾಳ, ಪ್ಯಾಕ್ ಮಾಡಿ ಇಟ್ಟಾಳ ನನಗ. ಒಂದ್ ಸರ್ತಿಗೊಮ್ಮೆ ಏನಿಲ್ಲ, ಹಿಂಗ್ ಜಗಳಾಡೋದು ಕಳ್ಸೋದು ಜಗಳಾಡೋದು ಕಳ್ಸೋದು ಅಟ್ಟೆ ಮಾಡೋನು. ನೀವು ಒಟ್ಟೆ ಟೆನ್ಷನ್ ತಗೋಬೇಡ. ಒಂದ್ ಎರಡ್ ಡೇಟ್ ಹೊಡೆದ್ರು ಹೊಡ್ಸ್ಕೋತ ಬಾ ಯಾಳ್ಯಾಗ.
ಹ್ಮ್ ಹಾ, ಬಾ ಶಾಣೆ ಇದ್ದಿ. ಬಡಿಯೋದು ನಾನೇ ಮಾಡ್ತಾ, ಚೀರಾಡೋದು ನಾನೇ ಮಾಡ್ತಾ.
ಹಾ ಹಾ ಬಾಳ ಶಾಣೆ ಇದ್ದಿ, ಹೊಡೆದ್ ಹೊಡೆದೆ ಮುದ್ದು ಮಾಡಿ ಇಟ್ಟಿದ್ದಿ. ಇರ್ಲಾಕ್ ಬಿಡು. ಅಡಿಗೆ ಏನ್ ಮಾಡಿದಿ? ಮುಂಜಾನೆನು ಹೊಲಕ್ಕ ಓಡಾಡ್ದೆ ಕಳ್ಸಿದಿ,
ಅಯ್ಯ, ನಾ ಏನೂ ಮಾಡಿಲ್ಲ ನೋಡಿವ. ನೀ ಹೋಗಾಟಿಗೆ ನಿಮ್ಮ ಅತ್ತಿ ಬಂದ್ ಕೂತಾಳ. ಏನೂನೇ ಮಾಡಿಲ್ಲ ಇವತ್ತು.
ಚಲೋ ಮಾಡಿದಿ. ನೀ ರೊಟ್ಟಿ ಬಡಿಯೋದ್ ನೋಡಿದ್ರ ಮತ್ತೆ ಅತ್ತೆ ಇಲ್ಲೇ ಠಿಕಾನ ಓಡ್ತಿಳು. ಹೋಗ್ಯಾಳ ಹೋಗ್ಯಾಲಕ್ಕ ಅಡಿಗೆ ಮಾಡಿ ಊಟ ಮಾಡೋಣ ಇಬ್ರು.
ಹ್ಮ್ ಹ್ಮ್ ಆಯ್ತಾಯ್ತಾಳ್ರಿ, ಹಂಗೆ ಮಾಡವ್ರಿ.
ಹ್ಮ್. ಅಯ್ಯ, ಅಲ್ಲಿ ನೋಡ್ರಿ ಸಣ್ಣವ.
ಆತಿ ಬಾ ಆತಿ, ಬಾ ಅತಿ ಬಾ. ಊರಿಗೆ ಹೋತಂದಿದ್ದೆ ಹೋಗ್ಲಿಲ್ಲ, ನೀ ಯಾಕೆ ಬಂದಿದ್ದು ಅತಿ ಸಂಗಟ? ಓ ಹೋಗ್ ಹೋಗ್ನಿ ಬಾ ನಡಿ ಒಳಗ.
ನೋಡ್ದಿ ಅತ್ತಿ ಹೆಂಗ್ ನಾಟಕ ಮಾಡ್ತಾನ ಮಗ.
ಐದ್ ಪರ್ಸೆಂಟ್ ನೀ ಹೇಳ್ದಂಗೆ ಮಾಡ್ಲಿಕತ್ತಾರ ನೋಡವ್ರು.
ಯಾಕತಿ ಏನಾಗ್ಯದ? ಏನ್ ಯಾಕೋ ಏನಾಗ್ಯದ? ಏನ್ ಗುಜು ಗುಜು ಮಾತಾಡ್ಕೊತಿರ್ತೀರಿ?
ನೀ ಏನ್ ನಾಟಕ ಮಾಡ್ಲಕತ್ತಿದ ಅನ್ನೋದು ಅತ್ತಿಗೆಲ್ಲ ಗೊತ್ತಾಗ್ಯದತ್ತ, ಅದು ತೋರ್ಸ್ಲಿಕ್ ನಾನು ಕರ್ಕೊಂಡ್ ಬಂದಾಳ. ಏ ನಾ ಏನ್ ಹೇಳಿಲ್ಲಪ್ಪ, ನಾ ಸುಮ್ನ ಹೊಂಟಿದ ವಾಲ ಅಂದ್ರು ಆ ಅತ್ತಿನ ಕರ್ಕೊಂಡ್ ಬಂದಾಳ ನನಗ.
ಹಾ, ಎಷ್ಟ್ ನಾಟಕ ಮಾಡ್ತಿ ಮಗನ. ಆಕಿ ಸೋಮ ಹೊಂಟಿಳು ಊರಿಗೆ. ಹಾ, ನೀನೇ ಕರ್ಕೊಂಡ್ ಬಂದಿದ್ದಕಿ. ನಾವು ಮಾಡೋ ನಾಟಕ ನಿನಗೆಲ್ಲ ಗೊತ್ತಾಗ್ಯದ. ಇದು ಏನೋ ತೋರಿಸಿದ್ ಕಾಣಿಸ್ತದತಿ. ಏನ್ ನೋಡಿದೈತಿ? ನಾವ್ ಏನಾರ ಮಾತಾಡಿದೆವು, ನಿನ್ ಬದಲೇ ಮಾತಾಡ್ಕೋತ ಕೂತಿದ್ದೆವು.
ಏನೇಪ ಬರತಾನ ಗುಜು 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 ಮಾತಾಡ್ಕೋತ ಕೂತೀರಲ್ಲ.
ಏನ್ ನಿಂದ ನಿನ್ ಬದಲು ಏನು ಮಾತಾಡಿಲ್ಲವ ನಾವು?
ಹ್ಮ್, ಯಾರ್ ಬದಲ್ ಮಾತಾಡ್ರಿ?
ಏ ಏನಿಲ್ಲ, ಏನ್ ಮಾತಾಡಿದೇವು ಅತಿ ಬದಲ? ಏ ಬಾ ಇಲ್ಲಿ.
ಯಾಕ್ರಿ ಏನಾಯ್ತು? ಸಣ್ಣವ ಅಡ್ಗೆ ಮಾಡ್ತಾನ ನಿಂದಿರ್ಬೇಕಲ್ಲ, ಯಾಕ ಏನಾಯ್ತು?
ಹ್ಮ್, ಹಂಗೆ ಹೋಗ್ಬಿಟ್ಟಿದ್ದೆ ಗಸಗನೆ ನೋಡಿ ಕೇಳ್ದಿ.
ಏನ್ ಮಾಡ್ತೇವ, ಹೊಡೆದಾಡ್ ಸೈಲಿಕತ್ತಿದ್ರಿ ಅಲ್ಲ.
ಅಯ್ಯ, ಗಂಡ ಅಂತ ಜಗಳ ಇರಾದೆ ಸಣ್ಣವ.
ಹಂಗ ನಾವ್ ಬರೋಣ ನೀವ್ ಜಾಡ್ಕೋತ ಕುಂದ್ರದಿರ್ತದೇನು?
ಹ್ಮ್, ಇರೋದು ಹೇಳ. ಅತಿ ಜಗಳ ಯಾರ ಕಾಲಾಗ ತೆಗ್ದೀನಿ? ನಾನ್ ನಿನ್ನ ಕಾಲಾಗ ಜಗಳ ತೆಗ್ದೀನಿ.
ಹ್ಮ್.
ಹೊಡೆದು ಮೆತ್ತಗ್ ಮಾಡಿ ತೆಗ್ದೀನಿ. ಆಕಿ ನಾಯಿಗೆ ಅಂತ ಬಂದು ಕೂತಾಳ ಹೊರಗ.
ಅಲ್ಲೇನ್ ಮೆತ್ತ ಮಾಡ್ತೇಪ್ಪ, ನಾ ಬರೋಣ ಜಾಡ್ಕೋತ ಕೂತೀರಿ.
ಒಯ್ದು ಒಯ್ದತ್ತಿ ಈ ಮಗನ್ ನಾಟಕ ನನಗೇನು ಗೊತ್ತಿಲ್ಲ ನೋಡು. ಇನ್ನೂ ನಿನ್ ಕಣ್ಣೇರ್ ನೋಡಿದಿಲ್ಲ. ಯಾರೇ ಮನಿಗ್ ಬಂದ ಬಳಕೆ ಇವ್ರ ತಿಂಡಿ ಹೇಳ್ತದ ಜಗಳಾಡೋದು. ಹೇಳ
ಏನಾಗ್ಯದ ಏನಾಗ್ಯದ ಏನ್ ಹೇಳೈತಿದೆ ಅತ್ತಿ? ಕಿವ್ಯಾ ಕಿವ್ಯಾಗ ಕದ್ಲೆ
ಏನೂ ಇಲ್ಲ ಅತ್ತಿ, ಖಜೂರ್ ಎಲ್ಲಿ ಸಿಗತಾವ ಅಂತ ಕೇಳು, ಇಂಥವ್ರ ಅಂಗಡ್ಯಾಗ ಸಿಗತಾವ ಅಂತ ಹೇಳಕತ್ತಿದ ನಾ.
ಮತ್ತ ಖಜೂರ್ ಸುದ್ದಿ ತಕೊಡ್ಕೋತ ನೋಡಮ್ಮ. ಖಜೂರ್ ನಮ್ಮ ಅತ್ತಿಗೆ ನಾವ್ ಹೆಂಗ್ ತಿನ್ನಿಸ್ಬೇಕನ್ನೋದು ಗೊತ್ತದ. ನೀ ಶಾಂತಿರು ನಡೀತಿ ಒಳಗ. ನೀ ಇವಂದ ಹಚ್ಕೊಂಡು ಕೂತಿದಿ. ಬಂದ ನಿನ್ ಮಗ.
ನಾನು ನಿಮ್ ಮನ್ಯಾಗ ಇರ್ಲಕ್ ಬಂದಿಲ್ಲಪ್ಪ. ನಮ್ಮ ಅಣ್ಣ ರಗೂಡ್ ಕ್ವಿಂಟಲ್ ಗಟ್ಲೆ ತಿನ್ಸಿದ್ದೆಪ್ಪ ನನ್ಗ. ಹೋಗ ನಡಿ ಪರ್ಸೆ ಅಂತ, ನಡಿ ನಡಿ ಪರ್ಸೆ ಅಂತ. ಅಲ್ಲಿ ಅಲ್ಲೇ ಖಜೂರಿ ಅವತ್ತ ನಡಿಯಪ್ಪ, ಅದು ಸೂಟ್ ಕುಡಾಕತ್ ಹೋಗಾನಿ.
ಅತಿ
ಬಾ ಅತ್ತಿ ಸಿಗುತ್ತ ಬಾನ.
ಅತಿ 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 ಬಾರತಿ
No, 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 no.
ಬಾರತಿ ಅತಿ ಉಂಡ್ ಹೋಗ್ತಿದ್ದೇನೆ ಅತಿ, ಖಜೂರ್ ತರ್ತೀನ ಹೇಳ.
ರೊಟ್ಟಿ ಹಾಕಿನಿ ಸಣ್ಣ, ಉಂಡೋಗು.
ಅತಿ ಅತಿ ಉಂಡ್ ಹೋಗ್ತಿದ್ದೇನೆ ಅತಿ ಹೇಳ.
ಏ ಸಣ್ಣವ, ಊಟ ರೊಟ್ಟಿ ಹಾಕಿನಿ.
ಹೋದಳು ನಡೀನ. ಹ್ಮ್ ಟಾಟಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಐಶು ಬಿಜಾಪುರ ಅಂತೇಳಿ ಒಂದು ಹೊಸ ಯೂಟ್ಯೂಬ್ ಚಾನಲ್ ಚಾಲೂ ಮಾಡ್ಯಾರ. ಎಲ್ಲರೂ ಸಹಕಾರ ಕೊಟ್ಟಿರಿ. ಈಗ ನಾಲ್ಕೈದು ವಿಡಿಯೋ ಹಾಕ್ಯಾರ. ಹೆಂಗೆ ಸಪೋರ್ಟ್ ಮಾಡತ್ತೀರಿ, ಇದಕ್ಕೆ ಒಂದ್ ಜರ ಹೆಚ್ಚಿಗೆ ಸಪೋರ್ಟ್ ಕೊಟ್ಟು ನಮ್ಮ ಐಶು ಬಿಜಾಪುರ ಚಾನಲ್ಗೆ ಒಂದ್ ಜರ ಎತ್ತರ ಮಟ್ಟಿಗೆ ಒಯ್ಬೇಕಂತೇಳಿ ಎಲ್ಲರಲ್ಲಿ ಕಳ್ಕೊಳ್ಳಿ ನಾನು. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ.